ಎಸ್ತೇನೋ ವಸ್ತು ಪ್ರದರ್ಶನದಲ್ಲಿ ಸಬ್ ಟೆಂಡರ್ದಾರರದ್ದೇ ಹಾವಳಿ ಎಂಬ ಸುದ್ದಿಯನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಬಿತ್ತರಿಸ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮೇಯರ್ಗಳ ಜೊತೆಗೂ ನಾವು ಮಾತನಾಡ್ತಾ ಇದ್ವಿ. ಅವರು ಹೇಳ್ತಾ ಇದ್ರು, ಟೆಂಡರ್ ಗಳನ್ನ ಕೊಡ್ಬೇಕಾದ್ರೆ ಸಾಕಷ್ಟು ಏನು ಕಂಡೀಷನ್ಸ್ ಗಳನ್ನ ಹಾಕಲಾಗಿರುತ್ತೆ, ಈ ರೀತಿ ನೀವು ಮಾಡ್ಬೇಕು ಎಂಬುದಾಗಿ. ಆದ್ರೂ ಕೂಡ ಈ ಕಂಡೀಷನ್ ಗಳನ್ನ ಮೀರಿ ಈ ಟೆಂಡರ್ದಾರರು ಈ ರೀತಿ ನಡೆದುಕೊಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಮ್ಯಾಮ್, ನಾವು ಏನು ಮಾತನಾಡ್ತಾ ಇದ್ವಿ, ವಸ್ತು ಪ್ರದರ್ಶನದಲ್ಲಿ ಏನು ಸಾಕಷ್ಟು ಈ ರೀತಿಯ ಆರೋಪಗಳು ಕೇಳಿ ಬರ್ತಾ ಇತ್ತು, ನೀರಿನ ಬಾಟಲ್ ಮೇಲೆ ಹೆಚ್ಚಿನ ಹಣವನ್ನ ಕೀಳಲಾಗ್ತಾ ಇದೆ ಎಂಬುದಾಗಿ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ನಮಸ್ತೆ. ನೋಡಿ, ನಾನ್ ಹೇಳೋದು ಇಷ್ಟನೇ. ಈಗ ತಾನೇ ಅವ್ರು ಹೇಳಿದ್ರಲ್ಲ, ನಾವು ಒಂದು ಕಂಡೀಷನ್ಸ್ ಹಾಕಿರ್ತೀವಿ ಅಂತ ಹೇಳಿ. ಆ ಕಂಡೀಷನ್ ಹಾಕಿದ್ಮೇಲೆ ಏನು ಮಾಡ್ಲಿ, ಅದೇನಂದ್ರೆ ಬರೀ ಆ ಪುಸ್ತಕದ ಬದ್ನೆಕಾಯಿ ಅಷ್ಟೇನೆ. ಅವರು ತಪ್ಪು ಮಾಡಿದ್ದಾರೆ ಅಂತ ಹಿಂದೆನೆ ಶಿಸ್ತು ಕ್ರಮ ತಗೊಂಡ್ರೆ ಅಧಿಕಾರಿಗಳು ಈ ಮಟ್ಟಕ್ಕೆ ಬೆಳೆಯೋದಕ್ ಸಾಧ್ಯ ಇಲ್ಲ. ಇದನ್ನ ಯಾರೋ ಪಬ್ಲಿಕ್ ಬಂದು ನಿಮ್ಮ ಮಾಧ್ಯಮದ ಮುಖಾಂತರನೋ ಇಲ್ಲ ನಮ್ಮಂತ ಹೋರಾಟಗಾರರಿಗೆ ವಿಚಾರ ಮುಟ್ಟಿಸ್ದಾಗ್ಲೇನೆ ಅವ್ರು ಅದನ್ನ ಎಚ್ಚೆತ್ಕೊಳ್ಳೋದು. ಯಾಕೆ ಇವ್ರು ಪರಿಶೀಲನೆ ಮಾಡಲ್ವಾ? ಇವ್ರು ಅದಕ್ಕೆ ಒಂದು ಅನುಮತಿಗಳು ಕೊಟ್ಟಾಗ ಪುನಃ ಅಲ್ಲಿ ಹೋಗಿ ಅದನ್ನೆಲ್ಲ ನೋಡ್ಬೇಕು. ಅದರದ್ದೇ ಆದ ಒಂದಷ್ಟು ಕಮಿಟಿಗಳನ್ನ ಮಾಡ್ತಾರೆ. ಅಲ್ಲಿ ಸ್ವಚ್ಛತೆ ಬಗ್ಗೆ ಇರ್ಬೋದು, ಮತ್ತೆ ಪ್ಲಾಸ್ಟಿಕ್ ಬಗ್ಗೆ ಇರ್ಬೋದು, ಇನ್ನೊಂದ್ ಇರ್ಬೋದು, ಇದನ್ನೆಲ್ಲ ಪರಿಶೀಲನೆ ಮಾಡ್ಬೇಕು. ಯಾಕೆ ಈ ತರ ಮಾಡ್ತಾರೆ? ಮತ್ತೆ ನೋಡಿ, ನಮ್ಮ ಮಹಾರಾಜರು ಆಗ ಅಣೆಕಟ್ಟು ಕಟ್ಸಿದ್ದೇನೆ ನೀರ್ನ ಉಚಿತವಾಗಿ ಎಲ್ರು ಕುಡಿಯೋದಕ್ಕೆ. ಎಲ್ರು ನಾವು ಸಣ್ಣ ವಯಸ್ಸಿರುವಾಗ್ಲೂ ಅಷ್ಟೇನೆ ನೀರು ಒಂದೇ ನೀರ್ ಬರ್ತಾ ಇದ್ದಿದ್ದು, ಯಾವ್ದು ಕಾವೇರಿ ನೀರು ಒಂದೇ. ಈಗ ಬೋರ್ ಮಿಶ್ರಿತ ನೀರಾಗಿರೋದ್ರಿಂದ ಪ್ರತಿಯೊಬ್ರುನು ಬಾಟ್ಲು ನೀರು ಅದನ್ನ ಇದನ್ನ ಇದೇನು ಆರು ಬಾಟ್ಲು ನೀರುಗಳನ್ನ ಉಪಯೋಗಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ ಜನಕ್ಕೆ ಅವ್ರದ್ದೇ ಆದ ಮನಸ್ಥಿತಿ ಬಂದ್ಬಿಟ್ಟಿದೆ. ನಾವು ಬಿಸಿಲಲ್ಲಿ ನೀರ್ ಕುಡಿದ್ರೇನೆ ಆರೋಗ್ಯವಾಗಿರ್ತೀವಿ, ಕೆರೆ ನೀರ್ ಕುಡಿದ್ರೆ ಆರೋಗ್ಯವಾಗಿರಲ್ಲ ಅಂತ. ಸೊ ಹಂಗಾಗಿ ಇದಕ್ಕೆ ಮುಗಿಬಿದ್ದಾಗ ಯಾರ ಆ ನೀರ್ ಕುಡಿತಾರೆ ಕುಡಿಲಿ ಅವ್ರ ಇದು. ಆದ್ರೆ ಮಾರಾಟ ಮಾಡೋರು ಕೂಡ ನೀರಿಗೆ ಇಷ್ಟೊಂದು ಬೆಲೆ ಮಾಡ್ತಾರೆ ಅಂತ ಹೇಳಿದ್ರೆ, ಮತ್ತೆ ಅಲ್ಲಿ ಒಬ್ರು ನಾನ್ ನೋಡ್ತಾ ಇದ್ದೆ, ಇವ್ರು ಜನನ ನೋಡಿ ಮಣೆ ಹಾಕ್ತಾರೆ. ಈ ಒಂದು ಟಾಂಗಾ ವಿಚಾರದಲ್ಲೂ ಈ ಹಿಂದೆ ಮಾಧ್ಯಮದಲ್ಲಿ ನೋಡಿದ್ದೆ, ನಿಮ್ಮ ಮಾಧ್ಯಮದಲ್ಲೇನೆ, ಟಾಂಗದವರು ಅಷ್ಟೇ ಜನನ ನೋಡಿ ಬೆಲೆಗಳನ್ನ ಹೇಳೋದಂತೆ. ಸೊ ಮೈಸೂರಿಗೆ ಆದ ಅದ್ರದ್ದೇ ಒಂದು ಹೆಸರಿದೆ, ಪ್ರಖ್ಯಾತಿ ಇದೆ. ಒಂದು ಯಾವ್ದು ಪ್ರವಾಸಿ ತಾಣ ಇರ್ಬೋದು, ಒಂದ್ ಯಾವ್ದೇ ಒಂದ್ ಇರ್ಬೋದು. ಸೊ ಮತ್ತೆ ಇಲ್ಲಿ ಮೈಸೂರ್ ಪಾಕ್ ಇರ್ಬೋದು, ಮಲ್ಲಿಗೆ ಇರ್ಬೋದು, ಮತ್ತೆ ವೀಳ್ಯದೆಲೆ ಇರ್ಬೋದು, ಎಲ್ಲ ಹೆಸರುವಾಸಿಯಾಗಿರುವಾಗ ಇಲ್ಲಿ ನಾವು ಅವರಿಗೆ ಎಷ್ಟು ಆಗುತ್ತೆ ಕಡಿಮೆ ಬೆಲೆಯಲ್ಲಿ ಕೊಡ್ಬೇಕೆ ಹೊರತು 1:10 ಕೊಡ್ತಾರೆ ಹಬ್ಬ ಹರಿದಿನ ಬಂತು ಅಂದ್ರೆ. ಇದೆಲ್ಲ ಒಳ್ಳೇದಲ್ಲ, ಇದೆಲ್ಲ ಪ್ರಕೃತಿ ವಿಕೋಪಕ್ಕೆ. ಈಗೆಲ್ಲ ನೋಡಿ, ಇನ್ನೊಂದ್ 5 ವರ್ಷದಲ್ಲಿ ಮೈಸೂರುನು ಯಾವ ರೀತಿ ಆಗುತ್ತೆ ಅಂತ ನಾವು ಊಹಿಸ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದೀವಿ, ಬೇರೆ ಕಡೆ ಎಲ್ಲ ಹೇಗೆ ಬೆಟ್ಟ ಕಾಡುಗಳನ್ನೆಲ್ಲ ನಶಿಸಿ ಆ ಮನೆಗಳು ಕಟ್ಕೊಂಡು ರೆಸಾರ್ಟ್ ಮಾಡ್ಕೊಂಡ್ ಮಾಡ್ತಿದ್ದಾರೆ, ಪರಿಸರನ ನಾಶ ಮಾಡಿ. ಸೊ ಇಲ್ಲೂನು ಕೂಡ ಯಾವ್ದೋ ಒಂದು ಪರಿಸ್ಥಿತಿ ಬರ್ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ದಿನ ಬರುತ್ತೆ. ಹಾಗಾಗಿ ನೋಡಿ, ಎಲ್ರಿಗೂ ಬದುಕೋದಕ್ಕೆ ಅವಕಾಶ ಇದೆ.
ಎಲ್ರು ಬದುಕ್ಬೇಕು. ಒಬ್ಬನೇ ಶ್ರೀಮಂತನಾಗಿ ಬದುಕಿದ್ರೆ ಬಡವ ನೋಡ್ತಾನೆ ಇರ್ಬೇಕಾ? ಮತ್ತೆ ಈ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಟೆಂಡರ್ ಕೊಡ್ತಾರೆ. ಆ ಟೆಂಡರ್ ಕೊಟ್ಟಾಗ ಅವ್ರದೇ ಒಂದು ರಾಜ್ಯಭಾರ, ಅದಕ್ಕೆ ಕಡಿವಾಣ ಹಾಕ್ಬೇಕು. ಯಾಕೆ ಈಗ ಅಂಗಡಿಯವನ್ ಬಂದವನು ಅವನಿಗೆ ಏನೇನ್ ಉಪಕರಣಗಳು ಬೇಕು ಅದನ್ನ ಅವ್ನ್ ತಗೊಂಡ್ಬರ್ಬೇಕು. ಅವನ್ ಯಾರೋ ಬಂದು ಡೋರ್ ಡೆಲಿವರಿ ಮಾಡ್ತಾನೆ ಅಂತ ಹೇಳಿ 20 ರೂಪಾಯಿ ಸಿಗೋ ನೀರ್ನ 30 ರೂಪಾಯಿಗೆ ಮಾರ್ತಾನೆ ಅಂದ್ರೆ ಎಷ್ಟು ವ್ಯವಸ್ಥೆ ಹದ್ಗೆಟ್ಟಿದೆ ಅಂತ ನೋಡ್ಬೇಕಲ್ವಾ?
ಹೌದು ಮ್ಯಾಮ್.
ಯಾಕೆ ಈ ತರ ನಮ್ಗೆ ಅದೇ ತುಂಬಾನೇ ಈಗ ದಸರಾ ನನ್ಗೆ ನಿಜವಾಗ್ಲೂ ಮೊದ್ಲು ದಸರಾ ಅಂದ್ರೆ ಖುಷಿ ಕೊಡ್ತಾ ಇತ್ತು. ಈಗ ದಸರಾ ಅಂದ್ರೆ ಯಾಕಾದ್ರೂ ಬಂತಪ್ಪ ದಸರಾ ಅನ್ನೋ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ. ಯಾಕೆಂದ್ರೆ ಎಲ್ಲಾ ಕಮರ್ಷಿಯಲ್, ಮತ್ತೆ ರಸ್ತೆಯಲ್ಲಿ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗೋದಕ್ಕಾಗಲ್ಲ, ಆ ತರ ಪರಿಸ್ಥಿತಿ ಮಾಡ್ತಾರೆ ಪೊಲೀಸ್ ಇಲಾಖೆಯವರು. ಸಾರ್ವಜನಿಕರಿಗೆ ಅನುಕೂಲ ಆಗುವಂತದನ್ನ ಮಾಡ್ಬೇಕು. ನಾವು ಇಲ್ಲಿರೋರು ಟ್ಯಾಕ್ಸ್ ಕಟ್ಟುತ್ತೀವಿ, ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಟ್ಯಾಕ್ಸ್ ಕಟ್ಟುತ್ತೀವಿ, ನಮ್ಗೆ ಅನುಕೂಲ ಇಲ್ಲ. ನಮ್ಗೊಂದು ರೋಡ್ ವ್ಯವಸ್ಥೆ ಸರಿ ಇಲ್ಲ, ಎಲ್ಲಾ ಕಡೆ ಗುಂಡಿ ಬಿದ್ದೋಗಿದೆ. ಆ ತ್ಯಾಪೆ ಮಾಡಿದ್ರೆ ಅದನ್ನು ನ್ಯಾಯವಾಗಿ ಮಾಡಲ್ಲ. ಈ ಪರಿಸರದಕ್ಕೆ ಒಂದು ಒತ್ತು ಕೊಡಿ ಹೆಚ್ಚಾಗಿ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಏನೋ ಒಂದ್ ಮಾಡ್ತೀವಿ ಅಂತ ಮೀಟಿಂಗ್ ಮಾಡ್ತಾರೆ ಹೊರತು ಯಾವ್ದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ನಾನ್ ಹೇಳೋದಿಷ್ಟೇನೆ, ಆ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಯಾಕೆ ಬ್ಯಾನ್ ಮಾಡಕ್ ಆಗ್ತಿಲ್ಲ ಇವ್ರ ಕೈಲಿ? ಆ ತಯಾರಿಸೋದನ್ನ ಬ್ಯಾನ್ ಮಾಡಿದ್ರೆ ಎಲ್ರು ಮುಚ್ಕೊಂಡು ಬ್ಯಾಗ್ ಹಿಡ್ಕೊಂಡು ಹೋಗ್ತಾರೆ, ಬಾಟ್ಲುಗಳ ನೀರ್ ತಗೊಂಡ್ ಹೋಗ್ತಾರೆ. ಇಲ್ಲ ಸರ್ಕಾರದಿಂದ ಎಲ್ಲಿ ನೀರಿಂದು ಅವಶ್ಯಕತೆ ಇದೆ ಅಂತ ಒಂದ್ ಡಬ್ಬಿ ಇಟ್ಟಿರ್ತಾರೆ, ಅಲ್ಲಿ ನೀರ್ ಕುಡಿತಾರೆ. ಈಗ ನಮ್ಗೆ ದುಡ್ಡು ಕೊಟ್ರೆ ಸಿಗುತ್ತೆ ಅನ್ನೋ ವಿಚಾರ ಎಲ್ರಿಗೂ ಗೊತ್ತಿರೋದ್ರಿಂದ ಯಾರು ಏನು ತಗೊಂಬರಲ್ಲ, ಆರಾಮಾಗಿ ಬರ್ತಾರೆ, ತಿಂತಾರೆ, ಬಿಸಾಕ್ತಾರೆ. ಆ ಚಾಮುಂಡಿ ಬೆಟ್ಟದಲ್ಲೂ ಅಷ್ಟೇ, ಎಷ್ಟು ಸ್ವಚ್ಛತೆ, ಪ್ಲಾಸ್ಟಿಕ್ ನ ನಾವು ಕಾಪಾಡಿ ಕಾಪಾಡಿ ಅಂತ ಹೋದ್ರೆ ಯಾವ ಸಂಧಿಗೊಂದಿಲ್ ಹೋದ್ರು ಪ್ಲಾಸ್ಟಿಕ್ ಬಿದ್ದಿರುತ್ತೆ. ಎಲ್ಲಿಂದ ನಾವು ಅದು ಸಿಗೋದ್ರಿಂದ ತಾನೇ ನಾವು ಉಪಯೋಗಿಸೋದು. ಈಗ ಅದೇನೋ ಲಾಟ್ರಿ ನಿಷೇಧ ಆಗೋಯ್ತು, ಈಗ ಎಲ್ಲೇ ಲಾಟ್ರಿ ಆಡಕ್ ಆಗ್ತಾ ಇದೆ ಯಾರ ಕೈಲೂನು? ಸೊ ಹಂಗೆ ಒಂದ್ ಕಡಿವಾಣ ಹಾಕಿ ಸರ್ಕಾರದಿಂದ ಗುಟ್ಕಾ ನಿಷೇಧ ಮಾಡಿ, ಪ್ಲಾಸ್ಟಿಕ್ ನಿಷೇಧ ಮಾಡಿ, ಕುಡಿತ ನಿಷೇಧ ಮಾಡಿ, ಇವ್ರಿಗೆ ಲಾಭ ಇರೋದೇ ಇದರಲ್ಲಿ.
ಏನು ಪ್ರಾಧಿಕಾರದ ಅಧ್ಯಕ್ಷರ ಜೊತೆಗೆ ನಾವು ಮಾತನಾಡಿದ್ವಿ, ಅವರು ಕೂಡ ಹೇಳ್ತಾ ಇದ್ರು ಈ ಸಾರಿಯ ಏನು ಈ ಒಂದು ದಸರಾ ವಸ್ತು ಪ್ರದರ್ಶನ ಇದೆ, ಪ್ಲಾಸ್ಟಿಕ್ ಮುಕ್ತವಾಗಿ ನಾವು ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡಿದ್ವಿ, ಗಾಜಿನ ಲೋಟದಲ್ಲಿ ನಾವು ನೀರನ್ನ ಆ ತರ ಏನಾದ್ರೂ ವ್ಯವಸ್ಥೆಯನ್ನ ಮಾಡ್ಬೇಕು ಎಂಬುದಾಗಿ ಆಯೂಬ್ ಖಾನ್ ಅವರು ತಿಳಿಸಿರುವಂತದ್ದು.
ಹ್ಮ್ ಹ್ಮ್ ಹೌದು.
ಆದ್ರೂ ಕೂಡ ಈ ಒಂದು ಪ್ಲಾಸ್ಟಿಕ್ ನೀರಿನಲ್ಲೇ ಅದು ಹೆಚ್ಚಾಗಿ ದುಡ್ಡನ್ನ ಕೊಟ್ಟು ಪ್ಲಾಸ್ಟಿಕ್ ನೀರನ್ನೇ ಮತ್ತೆ ಕೊಡ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಭಾನುಮು?
ಹ್ಮ್ ಹ್ಮ್ ಅದೇ ಈಗ ಅಷ್ಟೇ ಉದ್ಘಾಟನೆ ಆಗಿದೆ ಅಲ್ಲ, ನಾನು ಕೂಡ ವಸ್ತು ಪ್ರದರ್ಶನಕ್ಕೆ ಹೋಗಿಲ್ಲ. ಈ ನಂತರ ಈಗ ನಿಮ್ಮ ಮಾಧ್ಯಮದಲ್ಲಿ ಈ ತರ ಬಿತ್ತರ ಆದ್ಮೇಲೆ ನಾವು ಹೋಗಿ ಅಯೂಬ್ ಖಾನ್ ಅವ್ರನ್ನ ಭೇಟಿ ಮಾಡಿ, ನೋಡಿ ಒಂದು ಒಳ್ಳೆ ಹೆಸರು ಈಗ ನೀವು ಆಗಿದ್ದೀರಾ, ಒಳ್ಳೆ ಹೆಸರು ತರ್ಬೇಕು. ಇಲ್ಲಿ ನೋಡಿದ್ರೆ ಪಾಪ ನೋಡಿ ಅಲ್ಲೇ ಯಾರೋ ಒಬ್ರು ಹೇಳ್ತಾರೆ, ಇಲ್ಲ ನಾನು 20 ರೂಪಾಯಿಗೆ ಕೊಡ್ತಾ ಇದ್ದೀನಿ ಅಂತ. ಅದು ಮಾನವೀಯತೆ, ಮನುಷ್ಯತ್ವ ಅಲ್ವಾ? ಅದೇ ಇನ್ನೊಬ್ರು ಹೇಳ್ತಾರೆ ನನ್ಗೆ 23ಕ್ಕೆ ಸಿಗುತ್ತೆ, ನಾನು 25 30ಕ್ಕೆ ಮಾರ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ತಪ್ಪು. ಇದು ಕುಡಿಯೋ ನೀರು ಮತ್ತೆ ಉಪ್ಪನ್ನ ಉಚಿತವಾಗಿ ಕೊಡ್ಬೇಕು ಅಂತಿತ್ತು.
ಹೌದು
ಈಗ ನೋಡಿದ್ರೆ ಅದಕ್ಕೆ ದುಬಾರಿ. ಉಪ್ಪು ಕೂಡ ಅಷ್ಟೇ, ಎಷ್ಟೆಷ್ಟೊಂದು ಕ್ವಾಲಿಟಿ ಬಂದು ಅದಕ್ ಬೆಲೆ ಹೇಳ್ತಾರೆ. ನೀರಿಗೆ ನೋಡಿದ್ರೆ ಮಾಮೂಲಿ ನಾರ್ಮಲ್ ಆಗಿ 10, 20, 30, 35 ಆ ತರನು ಮಾಡ್ತಾರೆ ಹೊರಗಡೆ. ಆದ್ರೆ ಈ ಸಂದರ್ಭದಲ್ಲಿ, ದಸರಾ ಸಂದರ್ಭದಲ್ಲಿ ಒಂದು ಲೂಟಿ ಹೇಳ್ಬೇಕು ಅಂದ್ರೆ, ಒಂದು ಹೂವಿಂದ ಹಿಡಿದು ಪ್ರತಿಯೊಂದು ವಸ್ತು ಕೂಡ ಎಷ್ಟು ದುಬಾರಿ ಮಾಡ್ತಾರೆ ಅಂದ್ರೆ 10 ರೂಪಾಯಿ ಇದ್ದಿದ್ನ 100 ರೂಪಾಯಿಗೆ ಮಾರ್ತಾರೆ. ಮಾಡ್ಲಿ ಅವ್ರ ರೈತರಿಗೆ ನೋಡಿ, ರೈತರಿಗೆ ಯಾರಿಗೂ ಸಿಗ್ತಾ ಇಲ್ಲ ಅನುಕೂಲ. ಮಧ್ಯವರ್ತಿಗಳು ಈ ತರ ಆಗ್ತಾ ಇದೆ. ಮಧ್ಯವರ್ತಿಗಳು ಬದುಕ್ಬೇಕಾ? ಬದುಕ್ಲಿ. ಒಬ್ರು ಹೊಟ್ಟೆ ಮೇಲೆ ಬದುಕುವಂತ ಕೆಲ್ಸ ಮಾಡಬಾರ್ದು, ಪರಿಸರ ನಾಶ ಮಾಡೋ ಅಂತ ಕೆಲ್ಸ ಮಾಡ್ಬಾರ್ದು. ನಾನ್ ಸರ್ಕಾರ ಕೇಳೋದ್ ಇಷ್ಟೇನೆ, ನೀವು ಕಂಪ್ಲೀಟ್ ಆಗಿ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಎಲ್ಲಿದೆ ನಿಲ್ಸ್ಬಿಡಿ. ಆಗ ನೋಡಿ ಜನ ತಾನಾಗೆ ಬದ್ಲಾಗ್ತಾರೆ. ಈಗ ಆಲ್ಮೋಸ್ಟ್ ಒಂದು 30% ಬದ್ಲಾಗಿದ್ದಾರೆ ನಾನ್ ನೋಡ್ದಂಗೆ. ಅಂದ್ರೆ ಈ ಪರಿಸರ ಪ್ರೇಮ ಇರುವಂತವ್ರು ಕೆಲವರು ಕೈ ಚೀಲಗಳನ್ನ ಇಟ್ಕೊಂಡು ಹೋಗ್ತಾರೆ, ಮತ್ತೆ ಬಾಟ್ಲುಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಇನ್ನ 70% ಅಂತೂ ಇದೇ ತರ ಕೆಲವರು ಪ್ಲಾಸ್ಟಿಕ್ ಯೂಸ್ ಮಾಡಿದ್ರು ಅದನ್ನ ಇಟ್ಕೊಂಡು ಮನೆಗ್ ತಗೊಂಡೋಗಿ ಹಳೆ ಕಂಬಕ್ಕೆ ಹಾಕೋರ್ನ ನೋಡಿದೀನಿ.
ಹೌದು,
ಇನ್ನ ಕೆಲವರು ಕುಡ್ದು ಎಲ್ಲಿ ಅಂದ್ರಲ್ಲಿ ಯಾವ ಜಾಗನೂ ನೋಡಲ್ಲ, ಎಲ್ ಬೇಕಲ್ಲಿ ಬಿಸಾಕಿ ಹೋಗ್ತಾರೆ.
ಎಸ್, ಏನು ನಾವು ನೋಡ್ತಾ ಇದ್ವಿ, ಏನು ಈ ರೀತಿಯಾಗಿ ಸಬ್ ಟೆಂಡರ್ದಾರರು ಇಲ್ಲಿ ರೂಲ್ಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ನೀವು ಇಷ್ಟಕ್ಕೆ ಮಾರ್ಬೇಕು, 23ಕ್ಕೆ ನೀವು ತಗೊಂಡು 30 ರೂಪಾಯಿಗೆ ನೀವು ಮಾರ್ಬೇಕು ಎಂಬುದಾಗಿ ಈ ರೀತಿ ಒತ್ತಡವನ್ನ ಹಾಕ್ತಾ ಇರುವಂತದ್ದು.
ಹ್ಮ್. ಹೌದು. ಹ್ಮ್.
ನೀರಿಗೂ ಕೂಡ ಈ ರೀತಿಯ ಒತ್ತಡವನ್ನ ಹಾಕ್ತಾ ಇದ್ದಾರಲ್ಲ, ಇವ್ರಿಗೆ ಏನಂತ ಹೇಳ್ಬೇಕು ಅಂತ ಮ್ಯಾಮ್?
ಏನ್ ಅದೆಲ್ಲ ರೈಟಿಂಗ್ ಅಲ್ಲಿ ತಗೊಂಡಿದಾರಂತ ಆತರ? ಅದೆಲ್ಲ ಇವ್ರ ಹತ್ರ ರೈಟಿಂಗ್ ಅಲ್ಲಿ ತಗೊಂಡಿದಾರ, 20ಕ್ಕೆ ತಗೊಂಡ್ 30ಕ್ಕೆ ಮಾರಿ ಅಂತ?
ಇಲ್ಲ, ಈ ಸಬ್ ಟೆಂಡರ್ದಾರ ಏನಿದ್ದಾನೆ ಇವನು ಹೇಳಿರುವಂತದ್ದು, ನಾನ್ ನಿಮ್ಗೆ 23ಕ್ಕೆ ಕೊಡ್ತೀನಿ, ನೀವು ಅದನ್ನ 30 ರೂಪಾಯಿಗೆ ಮಾರ್ಬೇಕು, ಅದು ನೀವು ಬೇರೆ ಬಾಟಲ್ಗಳನ್ನ ತೆಗೆದುಕೊಳ್ಳೋ ಹಾಗಿಲ್ಲ ಎಂಬುದಾಗಿ ರೂಲ್ಸ್ ಅನ್ನ ಮಾಡಿರುವಂತದ್ದು.
ಹ್ಮ್. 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 ಹ್ಮ್.
ಬಿಸ್ಲೇರಿ ತಗೊಂಗಿಲ್ಲ, ಕಿನ್ಲೆ ತರಂಗಿಲ್ಲ, ನಾನು ಏನ್ ಕೊಡ್ತೀನಿ ಅದನ್ನೇ ನೀವು ಮಾರ್ಬೇಕು, ನಾನ್ ಕೊಡೋದ್ ಮಾತ್ರ 23 ರೂಪಾಯಿಗೆ ಎಂಬುದಾಗಿ ರೂಲ್ಸ್ ಗಳನ್ನ ಮಾಡಿರುವಂತದ್ದು.
ಅದೇ ಅದೇ ಈಗ. ಹ್ಮ್. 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 ಅದೇ ಇದು ತಪ್ಪು, ರೂಲ್ಸ್ ಮಾಡಿರೋದು ತಪ್ಪು. ಮೊದಲನೇದಾಗಿ ಇದನ್ನ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮತ್ತೆ ಅಧ್ಯಕ್ಷರ ಹತ್ರ ಮಾತಾಡ್ತೀವಿ. ಎರಡನೇದು, ಈಗ ಇವ್ರು ಅಷ್ಟೇ, ನಮ್ ಜನಗಳು ಅಷ್ಟೇ ಸೋಮಾರಿಗಳು. ಅವ್ರು ಯಾರೋ ಹೇಳ್ತಾರೆ ಡೋರ್ ಡೆಲಿವರಿ ಕೊಡ್ತಾರಲ್ಲ ಅದಕ್ಕೆ ಅವ್ರ ಹತ್ರ ತಗೋತೀವಿ ಅಂತಾರೆ. ತಪ್ಪು ಇದು ಮಾಡೋದು. ಇವ್ರು ಎಲ್ರಿಗೂ ಸರಿಯಾದ ವ್ಯವಸ್ಥೆ, ಅವ್ರು ಇಷ್ಟ ಬಂದಿದ್ ತಗೊಂಬಂದ್ ಮಾರ್ಲಿ ಅವರು. ಮತ್ತೆ ಅವನು ಡೋರ್ ಡೆಲಿವರಿ ಕೊಡೋನು ಆಯ್ತು, ನೀರಪ್ಪ ಒಂದ್ ಪೈಸೆ ಕಮ್ಮಿನೇ ಕೊಡ್ಬೇಕು ಅವನು. ಇಲ್ಲ ನಾನ್ ನಿನ್ಗೆ 20 ಕೊಡ್ತೀನಿ, ನಾನ್ ಹೇಳದ್ ಜಾಸ್ತಿ ಮಾಡೋದೇ ಬೇಡ. ಮಾಮೂಲಿ ಈಗ ಅವ್ರಿಗಿನ್ನೂ ಕಮ್ಮಿಗೆ ಸಿಗತ್ತೆ. ಅಲ್ಲ ಸರ್, ಕುಡಿಯೋ ನೀರ್ಗೂ ದುಡ್ಡು ಅಂದ್ರೆ ಯಾವ ಪರಿಸ್ಥಿತಿ ಬಂತು? ಇನ್ನೊಂದ್ ಸ್ವಲ್ಪ ವರ್ಷ ಕಳೆದ್ರೆ ಎಲ್ರು ಗಾಳಿನೂ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ. ಆ ಪರಿಸ್ಥಿತಿ ತಂದು ಈ ಅಧಿಕಾರಿಗಳು ರಾಜಕಾರಣಿಗಳು ಮಾಡಿರ್ತಾರೆ. ಅದಕ್ಕೋಸ್ಕರ ಮುಂದಿನ ಪೀಳಿಗೆಗೆ ಪರಿಸರ ಉಳಿಲಿ ಅಂತೇಳಿ ನಾವು ಹೋರಾಟ ಮಾಡಿ ಬಿದ್ದೋಗಿದ್ದಮ್ಮ ಅಂತ ಜಾಗದಲ್ಲಿ ಮರಗಳು ಹಾಕೋದು, ಕಡಿಯಂತ ಮರನ ಉಳಿಸ್ತಾ ಹೋಗ್ತೀವಿ. ಆದ್ರೆ ಈ ಪ್ಲಾಸ್ಟಿಕ್ ಬಗ್ಗೆ ಈ ಮತ್ತೆ ಒಂದು ಪರಿಸರ ಸುತ್ತಮುತ್ತಲು ಸ್ವಚ್ಛತೆ ಬಗ್ಗೆ ಇದಕ್ಕೆ ಕಡಿವಾಣ ಹಾಕಕ್ಕೆ ಆಗ್ತಾ ಇಲ್ಲ. ಏನೇ ಮಾಧ್ಯಮದಲ್ಲಿರ್ಲಿ, ನಾವು ನ್ಯಾಯಾಲಯಕ್ಕೆ ಹೋಗ್ಲಿ, ಗೊತ್ತಲ್ಲ, ನ್ಯಾಯಾಲಯಕ್ಕೆ ಹೋದ್ರೆ ವರ್ಷಾನ್ಗಟ್ಲೆ ತೆಲ್ಲುತ್ತೆ, ನೋಡೋಣ ಆಮೇಲೆ ಅನ್ನೋ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಎಲ್ಲರೂನು. ಸೊ ಹಾಗಾಗಿ ಇವ್ರು ಇದೇ ರೀತಿ ಮಾಡ್ತಿದ್ರೆ ನಾವು ನ್ಯಾಯಾಲಯಕ್ಕೆ ಮೊರೆ ಹೋಗ್ಲೇಬೇಕಾಗುತ್ತೆ. ಯಾಕೆಂದ್ರೆ ಪರಿಸರ ಉಳಿಬೇಕು. ಈಗ ನಾವು ಹಿಂದಿನ ಕಾಲದಲ್ಲಿ ಮಹಾರಾಜರು ಮಾಡಿರೋಂತ ಕೊಡುಗೆಗಳಲ್ಲಿ ನಾವು ಬದುಕಿ, ಇನ್ನ ನಾವು ಮುಗಿಯೋ ಸಮಯ ಬಂದಾಗ ನಮ್ಮ ಮಕ್ಳು ಮೊಮ್ಮಕ್ಳು ಬದುಕೋದ್ ಬೇಡವಾ? ಪ್ರತಿಯೊಬ್ಬರು ಪ್ರಾಣಿ ಪಕ್ಷಿಗಳು ಬದುಕೋದ್ ಬೇಡವಾ? ಯಾಕೆ ಇವ್ರೊಬ್ಬರೇ ಬದುಕ್ಬೇಕಾ? ಮತ್ ಹೋಗೋ ಯಾರು 1 ರೂಪಾಯಿ ಒಂದು ನಾಣ್ಯ ಕೂಡ ಅವ್ರ ಹಣೆ ಮೇಲೆ ಇಟ್ ಕಳ್ಸಲ್ಲ, ಎಲ್ಲ ಕಿತ್ಕೊಂಡು ಮಣ್ಣಿಗೆ ಹಾಕ್ತಾರೆ. ಸೊ ಹಿಂಗಿರುವಾಗ ಯಾಕೆ ಈ ರೀತಿ ಮಾಡ್ತಾ ಇದಾರೆ? ಪ್ರತಿಯೊಬ್ಬರು ಪ್ರತಿಯೊಬ್ಬರು ಸಿಗುವಂತ ರೀತಿಲಿ ವ್ಯವಸ್ಥೆಲಿ ಮಾಡ್ಬೇಕು. ಇದೊಂಥರ ದುರಾಡಳಿತ ಆಗ್ತಾ ಇದೆ, ಆಡಳಿತ ಆಗ್ತಾ ಇಲ್ಲ, ಪ್ರತಿಯೊಂದ್ರಲ್ಲೂ ದುರಾಡಳಿತ ಆಗ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಎಸ್, ಧನ್ಯವಾದಗಳು ಮ್ಯಾಮ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.